ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬರಲೇಬೇಕು, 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 ಬರಲೇಬೇಕು. ಅಯ್ಯಯ್ಯೋ, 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 ಅಯ್ಯಯ್ಯೋ. ನಮಸ್ಕಾರ, ಡಾಕ್ಟರ್ ಎಸ್ ರಾಘವೇಂದ್ರ ಗೌಡರು, ರಾಜ್ಯಾಧ್ಯಕ್ಷರು, ಸುವರ್ಣ ಕರ್ನಾಟಕ ರಕ್ಷಣಾ ಸೇನೆ. ನಾವಿಂದು ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಕೊಣನೂರು ಹೋಬಳಿ ಸಿದ್ದಾಪುರ ಗೇಟು ಬಸ್ ನಿಲ್ದಾಣದ ಬಳಿ ಇದ್ದೀವಿ. ಯಾಕೆ ಇದ್ದೀವಿ, ಯಾಕೆ ಹೋರಾಟ ಮಾಡ್ತಾ ಇದೀವಿ ಅಂದ್ರೆ, ಏನು ನಮ್ಮ ಅರಕಲಗೂಡು ತಾಲೂಕಿನ ರಾಮನಾಥಪುರ ಡಿಪೋ ಮ್ಯಾನೇಜರು ಸುಮಾರು ಒಂದು ವಾರದಿಂದ ಮಕ್ಕಳಿಗೆ 9 ಗಂಟೆಗೆ ಬರ್ತಿರುವಂಥ ಬಸ್ಸು 8 ಗಂಟೆಗೆ ಬರ್ತಾ ಇದೆ. ಈ ಒಂದು ಭಾಗದಲ್ಲಿ ಕೊಣನೂರಿನಿಂದ ಬಾಣಾವರವರೆಗೂ ಹೋಗುವಂಥ ಬಸ್ಸು ಈ ದಾರಿಲಿ ಸುಮಾರು 150ಕ್ಕೂ 200, 150ರಿಂದ 200ಕ್ಕೂ ಹೆಚ್ಚು ಮಕ್ಕಳು ಈ ಭಾಗದಲ್ಲಿ ಶಾಲೆಗೆ ಹೋಗ್ತಾ ಇದ್ದಾರೆ. ಮರಿಯನಗರ ಶಾಲೆಗೆ, ದಿವ್ಯ ಜ್ಯೋತಿ ಶಾಲೆಗೆ ಹೋಗ್ತಾ ಇದ್ದಾರೆ. ಈ ಶಾಲೆಗೆ ಹೋಗುವಂತ ಮಕ್ಕಳು ಸರಿಯಾದ ರೀತಿ ಬೆಳಿಗ್ಗೆ ತಿಂಡಿ ಮಾಡೋಕ್ಕಾಗ್ತಾ ಇಲ್ಲ. ಅನುದಾನಿತ ಶಾಲೆ ಇರುವಂತ ಮರಿಯನಗರ ದಿವ್ಯ ಜ್ಯೋತಿ ಶಾಲೆ, ಆ ಶಾಲೆಗೆ ಸರಿಯಾಗಿ ಮಕ್ಕಳು ಹೋಗ್ತಾ ಇಲ್ಲ. ಅರ್ಧ ಮಕ್ಕಳು ಹೋದ್ರೆ ಅರ್ಧ ಮಕ್ಕಳು ಹೋಗಕ್ಕಾಗ್ತಾ ಇಲ್ಲ. ಯಾಕೆ ಅಂದ್ರೆ ಇಲ್ಲಿರುವಂತ ಡಿಪೋ ಮ್ಯಾನೇಜರು ಉಡಾಪೆ ಉತ್ತರ, ಬಸ್ ನಿಲ್ಲಿಸ್ತೀವಿ, ಸರಿಯಾದ ಸಮಯಕ್ಕೆ ಬಸ್ ಕಳಿಸಿ ಅಂದ್ರೆ ಉಡಾಪೆ ಉತ್ತರ, ನಿಲ್ಸ್ಕೊಳ್ಳಿ, ನಮ್ಗೇನ್ ಅಭ್ಯಂತರ ಇಲ್ಲ, ನಮ್ಮ ಇಷ್ಟ, ನಮ್ಮಿದು, ಅವ್ರು ಹೇಳಿದ ಕಾನೂನಂತೆ. ಯಾಕೆಂದ್ರೆ ಈ ಮಾತನ್ನ ಹೇಳ್ತಾ ಇದೀವಿ ಅಂದ್ರೆ ಇವತ್ತು ಮಕ್ಕಳು, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಈ ಮಕ್ಕಳ ವಿದ್ಯಾಭ್ಯಾಸ ಇವತ್ತು ಸರಿಯಾಗಿ ಆಗ್ತಾ ಇಲ್ಲ. ಯಾಕೆಂದ್ರೆ ಬಸ್ಸಿನ ವ್ಯವಸ್ಥೆ ಈ ಭಾಗದಲ್ಲಿ ಸರಿಯಾಗಿಲ್ಲ. ಈ ಹಿಂದೆ 9 ಗಂಟೆಗೆ ಬರ್ತಾ ಇದ್ದೆ ಈ ಒಂದು ಭಾಗಕ್ಕೆ ಬಸ್ಸು. 9 ಗಂಟೆಗೆ ಬರ್ಬೇಕಾದ್ರೆ ಎಲ್ಲಾ ಮಕ್ಕಳು ಶಾಲೆಗೆ ಹೋಗ್ತಿದ್ರು. ಈಗ 1 ಗಂಟೆ ಮುಂಚಿತವಾಗಿ 8 ಗಂಟೆಗೆ ಬಸ್ ಕಳಿಸಿದ್ರೆ ಮಕ್ಕಳು ಸ್ನಾನ ಮಾಡೋದು ಹೇಗೆ, ತಿಂಡಿ ತಿನ್ನೋದು ಹೇಗೆ, ಅವರ ಒಂದು ಓದು ಬರ ಬರ್ಕೊಂಡು ಶಾಲೆಗೆ ಹೋಗೋದು ಹೇಗೆ? ಹೀಗಾಗಿ ಈ ಒಂದು ಮಕ್ಕಳ ಸಮಸ್ಯೆಯನ್ನ ಆಲಿಸಿ ಸುವರ್ಣ ಕರ್ನಾಟಕ ರಕ್ಷಣಾ ಸೇನೆ ಹಾಗೂ ಈ ಮಕ್ಕಳ ತಂದೆ ತಾಯಿಗಳು ಇವತ್ತು ಈ ಒಂದು ಭಾಗದಲ್ಲಿ ಹೋರಾಟ ಮಾಡಲೇಬೇಕು ಅಂತೇಳಿ ಹೇಳಿದಾಗ ನಾವು ಕೂಡ ಈ ಒಂದು ಹೋರಾಟಕ್ಕೆ ಭಾಗಿಯಾದ್ವಿ. ಈ ಒಂದು ವಿಚಾರ ಈ ಒಂದು ಮಾಧ್ಯಮದ ಮುಖಾಂತರ ಡಿಪೋ ಮ್ಯಾನೇಜರ್ಗೆ ಹಾಗೂ ಹಾಸನ್ DC ಅವ್ರಿಗೆ ಕೂಡ ನಾವು ಈಗಾಗಲೇ ಫೋನ್ ಕರೆ ಮುಖಾಂತರ ಮಾತಾಡಿದ್ವಿ. ಬಸ್ ಕೂಡ ನಿಲ್ಸಿದ್ವಿ. ಬಸ್ ನಿಲ್ಸಿರೋದು ಮಕ್ಕಳಿಗೆ ಸರಿಯಾದ ಸಮಯಕ್ಕೆ ಬಸ್ ಬರ್ಲಿ ಅಂತೇಳಿ. ಹೀಗಾಗಿ ಸುವರ್ಣ ಕರ್ನಾಟಕ ರಕ್ಷಣಾ ಸೇನೆ ಈ ಮಕ್ಕಳಿಗೆ ಸರಿಯಾದ ಸಮಯಕ್ಕೆ ಬಸ್ ಬರ್ಬೇಕಂತ ಹೇಳಿ ನಮ್ಮ ಒಂದು ಮನವಿ ಹಾಗೂ ಆಗ್ರಹ. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ.
ಈಗ ಉದ್ದಕ್ಕೂ ಪಡೆದ.
ನಮಸ್ಕಾರ, ನಾವು ವಿಮಲ್ ಕುಮಾರ್ ಶ್ರೀಗೌಡ ಅಂತ ಸಾಮಾಜಿಕ ಹೋರಾಟಗಾರರು. ನಿನ್ನೆ ಇಲ್ಲಿ ಏನು ಇವತ್ತು ಸೇರಿದ್ದೀವಿ, ಈ ಉದ್ದೇಶ ಈ ಹಿಂದೆ 1 ಗಂಟೆ ತಡವಾಗಿ ಬರ್ತಿದ್ದಂಥ 9 ಗಂಟೆಗೆ ಸಮಯಕ್ಕೆ ಸರಿಯಾಗಿ ಬರ್ತಿದ್ದಂಥ ಈ ಬಸ್ ಏನಿದೆ, ಈ ಗೌರ್ಮೆಂಟ್ ಬಸ್ಸು ಕೊಣನೂರಿಂದ ಬಾಣಾವರ ಹೋಗ್ಲಿಕ್ಕಿರೋಂಥದ್ದು. ಈ ಬಾಣಾವರ ಹೋಗೋಂಥ ಮಾರ್ಗದಲ್ಲಿ ಬಾನಗುಂದಿ, ಸರಗೂರು, ಸಿದ್ದಾಪುರ ಗೇಟು, ಸಿದ್ದಾಪುರ, ಆಮೇಲೆ ಒಂಟಿಮನೆ, ಬಾಬಾನಗರ, ಆಮೇಲೆ ಒಡೆನೂರು, ಇಲ್ಲಿ ಈ ಇಷ್ಟು ಭಾಗದ ಮಕ್ಕಳು ಇಲ್ಲಿ ದಿವ್ಯ ಜ್ಯೋತಿ ಒಂದು ಶಾಲೆ ಇದೆ, ಅದು ಸರ್ಕಾರಿ ಅನುದಾನಿತ ಶಾಲೆ, ಮರಿಯಾನಗರದಲ್ಲಿ ಅಂದ್ರೆ ಬೆಳ್ಳಾಮೇಲಿದೆ. ಅಲ್ಲಿಗೆ 150ಕ್ಕೂ ಹೆಚ್ಚು ಮಕ್ಕಳು ಈ ಭಾಗದಲ್ಲಿ ಶಾಲೆಗೆ ಪ್ರಯಾಣ ಮಾಡ್ತಾರೆ. ಮತ್ತೆ ಸಂಜೆ ಬರುವಾಗಲೂ ಅಷ್ಟೇ ಮಕ್ಕಳು ಬರ್ತಾರೆ. ಅವ್ರಿಗೆ ಅನುಕೂಲ ಆಗಲಿ ಅಂತೇಳಿ ಈ ಹಿಂದೆ 9 ಗಂಟೆ ಸಮಯಕ್ಕೆ ಸರಿಯಾಗಿ ಬಸ್ಸನ್ನು ಬಿಟ್ಟಿದ್ರು. ಈಗ ಈ ಮಾರ್ಗವನ್ನು ಬದಲಾಯಿಸಿ ಬೆಳಗ್ಗೆ 8 ಗಂಟೆಗೆ ಬಸ್ ಬಿಟ್ಟಿರೋದ್ರಿಂದ ಎಲ್ಲ ಶಾಲಾ ಮಕ್ಕಳಿಗೆ ತೊಂದರೆ ಆಗ್ತಿದೆ. 1.5 ಗಂಟೆ ಶಾಲೆಗೆ ಮುಂಚೆ ಹೋಗ್ತಾ ಇದ್ದಾರೆ. ಮತ್ತೆ ವಾಪಸ್ ಬರುವಾಗ ಸಂಜೆ ಇದು 6 ಗಂಟೆಗೆ ಬಸ್ ಬರ್ತಾ ಇದೆ. ಅದು ಮುಂಚೆ ಕರೆಕ್ಟಾಗಿ 4:45 5 ಗಂಟೆಗೆ ಬರ್ತಾ ಇತ್ತಲ್ಲಿ. ಈ ವ್ಯತ್ಯಾಸವನ್ನು ಸರಿಪಡಿಸಿ ಡಿಪೋ ಮ್ಯಾನೇಜರ್ಗೆ ಇದನ್ನು ಸರಿಪಡಿಸಿ ಇದನ್ನು ಅನುಕೂಲ ಮಾಡಿಕೊಡಿ ಅಂತ ಕೇಳಿದಾಗ ಅವರು ಬೇರೆ ರೀತಿಯಾದ ಉತ್ತರ ಕೊಟ್ಕೊಂಡು ಈ ಬಸ್ ದಾರಿ ಇದ್ದಿದ್ದೇ ಹೀಗೆ, ಸಮಯ ನಿಗದಿಪಡಿಸಿದ್ದೇ ಹೀಗೆ, ಅದೇನು ವ್ಯತ್ಯಾಸ ಮಾಡೋಕ್ಕಾಗಲ್ಲ ಅಂತೇಳಿ ಮಕ್ಕಳಿಗೆ ಅನಾನುಕೂಲ ಮಾಡಲಿಕ್ಕೆ ಅವರೇ ಪ್ರೇರೇಪಣೆ ಕೊಡ್ತಾ ಇದ್ದಾರೆ. ಈ ಕೇಳಿದ್ರು ಕೂಡ ಅವ್ರಿಗೆ ಫೋನ್ ಮಾಡಿದ್ರು, ಅವ್ರು ಸರಿಯಾಗಿ ರೆಸ್ಪಾನ್ಸ್ ಮಾಡ್ದೇನೆ ಇರೋದ್ರಿಂದ ನಾವು ಹಾಸನ DC ಅವ್ರಿಗೆ ಫೋನ್ ಮಾಡಿ ವಿಚಾರ ತಿಳಿಸಿದ್ದೀವಿ. ನಮ್ಮ ಮಾನ್ಯ ಶಾಸಕರಾದಂಥ ಎ ಮಂಜಣ್ಣನವರ ಆಪ್ತ ಸಲಹೆಗಾರ ಏನಿದ್ದಾರೆ, ಕಾರ್ಯದರ್ಶಿ ಏನಿದ್ದಾರೆ, ಅವರು ಕೂಡ ಸುನಿಲ್ ಅವ್ರಿಗೂ ಫೋನ್ ಮಾಡಿ ವಿಚಾರ ಮನದಟ್ಟು ಮಾಡಿದ್ದೀವಿ. ಈ ಒಂದು ಸಮಸ್ಯೆಯನ್ನು ಆದಷ್ಟು ಶೀಘ್ರ ಬಗೆಹರಿಸಿ ಮಕ್ಕಳು ಶಾಲೆಗೆ ಹೋಗ್ಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಇಷ್ಟು ಮಾತಾಡ್ತಾ ನಮ್ಮ ಮಾತು ಮುಗಿಸ್ತಾ ಇದ್ದೀವಿ. ಈ ಒಂದು ವಿಚಾರಕ್ಕೆ ನ್ಯಾಯ ಕೊಡಿಸ್ಬೇಕಾಗಿ ನಾವು ನಮ್ಮ ಶಾಸಕರ ಬಳಿ, ನಮ್ಮ ಅಧಿಕಾರಿಗಳ ಬಳಿ ಕೇಳ್ಕೊತಾ ಇದ್ದೀವಿ.